ಆಗ್ತೀವಿ ವಿನಃ ಸರ್ಕಾರಿ ನೌಕರ ಆಗಲ್ಲ. ಸರ್ಕಾರಿ ನೌಕರರಾಗದ ಕಾರಣ ನಮಗೆ ಹಲವಾರು ಸರ್ಕಾರಿ ಸವಲತ್ತುಗಳು ನಮ್ಗೆ ವಂಚಿತಗೊಂಡಿದ್ದೇವೆ. ಸೊ ವೇತನ ಸರಿಸಮಾನವಾಗಿದೆ, ವೇತನ ಸಿಗ್ತಾ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ನಮ್ಮ ಅಷ್ಟೇ ಕೆಲಸ ಮಾಡುವಂತಹ ಇನ್ನಿತರ ಇಲಾಖಾ ನೌಕರ ಮಿತ್ರಗಳಿಗೆ ಹೋಲಿಸ್ಕೊಂಡಾಗ ನಮಗೆ ಸಿಗ್ತಿರುವಂತಹ ಸವಲತ್ತುಗಳು ಬಹಳ ಕಡಿಮೆ ಇದೆ. ಅದರಲ್ಲೂ ಪ್ರಮುಖವಾಗಿ ಏನು ನಿರ್ದೇಶನಾಲಯ ಅನ್ನೋದನ್ನು ಮಾಡಿಕೊಟ್ರೆ ಅವೆಲ್ಲ ಬೇಡಿಕೆಗಳು ಈಡೇರ್ತವೆ. ಡೈರೆಕ್ಟ್ರೇಟ್ ಮಾಡೋದ್ರಿಂದ ಮಕ್ಕಳುಗಳಿಗೆ ಎಷ್ಟು ಅನುಕೂಲ ಆಗುತ್ತೆ ಎಲ್ಲ ಅನ್ನೋದಕ್ಕಿಂತ ಜೊತೆಗೆ ನಾವು ಸಹ ಸರ್ಕಾರಿ ನೌಕರಾಗ್ತೇವೆ. ನಮ್ಮ ಕುಟುಂಬಗಳು, ನಮ್ಮ ನಂಬಿರುವಂಥವ್ರು ಬದು ನೆಮ್ಮದಿಯಾಗಿ ಬದುಕ್ತಾರೆ. ನಮ್ಮ ಉದಾಹರಣೆಗೆ ನಾನು ಇವತ್ತೇನಾದರೂ ಆಗೋದು ಬೇಡ, ಅಕಾಲಿಕ ಮರಣವನ್ನು ಹೊಂದಿದರೆ ನನ್ನ ಕುಟುಂಬಕ್ಕೆ ಏನೂ ಇಲ್ಲ. ಐದು ಲಕ್ಷ ರೂಪಾಯಿಗಳನ್ನು ನಾವೆಲ್ಲ ಫೈಟ್ ಮಾಡಿರೋ ನಿಮಿತ್ತ ಸರ್ಕಾರ ಇಡಿಗಟ್ಟು ರೂಪದಲ್ಲಿ ಕೊಡ್ತಾ ಇದೆ. ಅದನ್ನು ಇಪ್ಪತ್ತು ಲಕ್ಷ ರೂಪಾಯಿಗೆ ಏರಿಸಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡಿದ್ದೇವೆ. ತದನಂತರ ಏನಾದರೂ ನಾನು ಇವತ್ತು ಒಂದು ವೇಳೆ ನನಗೆ ಅಥವಾ ನಮ್ಮ ಯಾರೋ ಸಿಬ್ಬಂದಿಗಳಿಗೆ, ನಮ್ಮ ನೌಕರರಿಗೆ ಹಾರ್ಟ್ ಅಟ್ಯಾಕ್ ಆಯಿತು, ಕ್ಯಾನ್ಸರ್ ಆಯಿತು, ಮನ್ ಮತ್ತಿತರ ಏಳು ಕಾಯಿಲೆಗಳಿಗೆ ಏನಾದ್ರು ಆದರೆ ಜ್ಯೋತಿ ಸಂಜೀವನಿ ಯೋಜನೆ ಅಂತ ಒಂದಿತ್ತು. ಈಗ ಸರ್ಕಾರ ಆಲ್ರೆಡಿ ಅದನ್ನ ಆರೋಗ್ಯ ಸಂಜೀವನಿ ಅಂತ ಮಾಡಿದೆ. ನಮಗೆ ಆ ಸ್ಕೀಮ್ ಇಲ್ಲ, ದಯಮಾಡಿ ಅದನ್ನು ಹೊರಗಡೆ ಅಂತ ಹೇಳಿದ್ವಿ. ಇದ್ರ ಬಗ್ಗೆ ಮಾನ್ಯ ಸಚಿವರು ಕಳೆದ ವರ್ಷದಲ್ಲಿ ಒಪ್ಪಿದ್ರು, ಆದೇಶವನ್ನು ಮಾಡಿದ್ರು, ಆದರೆ ಇಂಪ್ಲಿಮೆಂಟೇಷನ್ ಆಗಿಲ್ಲ. ಅದನ್ನು ಮಾಡಿಕೊಡಿ ಅಂತೇಳಿ ವಿನಂತಿ ಮಾಡಿದ್ದೇವೆ. ನಂತರ ಹೆಚ್ಚು ಅಂದರೆ ವಸತಿ ಶಿಕ್ಷಣ ಶಾಲೆಗಳು ಏನಿದಾವೆ ಅಲ್ಲಿ ಕಡ್ಡಾಯವಾಗಿ ನಾವು ಇರಲೇಬೇಕು ಅನ್ನೋ ಒಂದು ಆದೇಶ ಇದೆ. ಬೇರೆ ಇಲಾಖೆಗಳಲ್ಲಿ ಏನಾದ್ರು ನೀನು ಇರ್ಬೋದು ಬಿಡ್ಬೋದು, ನೀವು ಒತ್ತಡ ಮಾಡಲ್ಲ. ನನ್ನ ಕ್ವಾರ್ಟರ್ಸ್ ಬೇಡ ಸರ್ ಅಂದರೆ ನಾನು ಅಪೂರ್ಣ ಮಾಡ್ತಾನೆ. ಸೊ ಇಲ್ಲಿ ಅವರೇ ಇರಬೇಕು ಅಂತ ಹೇಳೋದ್ರಿಂದ ನಮ್ಮ ಡಿ ಪಿ ಆರ್ನಲ್ಲಿ ಒಂದು ಅಧಿನಿಯಮ ಇದೆ, ಅದ್ರ ಪ್ರಕಾರ ಫ್ರೀಯನ್ನು ಮಾಡಿಕೊಡ್ಬೇಕು ಅಂತ ವಿನಂತಿಯನ್ನು ಮಾಡಿದ್ದೇವೆ. ನಂತರ ಟೆನ್ ಪರ್ಸೆಂಟ್ ಅಲಯನ್ಸ್ ಅಂತ ಕೇಳ್ತಿದ್ವಿ. ಹೆಚ್ಚು ಯಾಕೆ ಕೇಳ್ತಾ ಇದೀವಿ ಅಂತಂದರೆ ನವೋದಯ ಮಾದರಿಯಲ್ಲಿದೆ, ಅವರು ನಮಗೆ ಕರ್ತವ್ಯ ನಿರ್ವಹಿಸ್ತಾರೆ. ಬೆಳಗ್ಗೆ ಆರರಿಂದ ರಾತ್ರಿ ಹತ್ತರವರೆಗೂ ನಾವು ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮೆಲ್ಲ ಸಿಬ್ಬಂದಿಗಳು ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಾರೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಕೆಲಸವನ್ನು ಮಾಡಬೇಕಾಗಿರುತ್ತೆ. ಆ ಕಾರಣಕ್ಕೋಸ್ಕರ ಅದೊಂದು ಹತ್ತು ಪರ್ಸೆಂಟ್ ಹೆಚ್ಚುವರಿ ಭತ್ಯೆಯನ್ನು ಕೊಟ್ಟರೆ ನಮಗೆ ಇನ್ನೂ ಹೆಚ್ಚು ಪುಷ್ಟಿದಾಯಕ ಆಗುತ್ತೆ. ಈ ಹಂಗಾಗಿ ಈ ನಾಲ್ಕು ಬೇಡಿಕೆಗಳು ಪ್ರಮುಖವಾದವು. ಇವುಗಳನ್ನು ಈಡೇರಿಸೋದಕ್ಕಿಂತ ಹೆಚ್ಚಾಗಿ ಡೈರೆಕ್ಟರೇಟ್ ಒಂದಂತ ಒಂದು ಮಾಡಿಬಿಟ್ರೆ ನಾವು ಒಂದು ಸ್ಟ್ರೀಮ್ ಲೈನ್ ಬರ್ತವೆ, ಎಲ್ಲವೂ ತಾನಾಗಿ ಬರ್ತವೆ. ಈ ಐದು ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ ಸುಮಾರು ಹದಿಮೂರು ವರ್ಷಗಳಿಂದ ನಾವು ಕನ್ನಡ ಸರ್ಕಾರವನ್ನು ವಿನಂತಿ ಮಾಡ್ತಾ ಬಂದಿದ್ದೇವೆ. ಕಳೆದ ವರ್ಷದಲ್ಲೂ ಸಹ ಈ ಥರ ನಾವು ಸಂವಿಧಾನದ ಸತ್ಯಾಗ್ರಹದ ಮಾಹಿತಿಯನ್ನು ಕೊಟ್ಟಾಗ ಮಾನ್ಯ ಸಚಿವರು ಕರೆದು ಸಭೆಯನ್ನು ಮಾಡಿದ್ರು. ಅಲ್ಲಿ ಸಹಾನುಭೂತಿಯಿಂದ ನಾವು ಅವ್ರ ಮಧ್ಯೆ ಗೌರವ ಕೊಟ್ಟು ಬಂದಿದ್ವಿ. ಆಗ ಯಾವುದು ಸಹ ಇಂಪ್ಲಿಮೆಂಟೇಷನ್ ಆಗಿಲ್ಲ, ಆದೇಶ ಆಗಿದ್ರು ಸಹ. ಈಗ ಮತ್ತೊಮ್ಮೆ ನಾವು ನಿರಂತರವಾಗಿ ಒಂದೂವರೆ ವರ್ಷಗಳ ಮನವಿಯನ್ನು ಕೊಡ್ತಾ ಬಂದ್ವಿ. ಈಗ ಆ ಯಾವುದೇ ಬೇಡಿಕೆಗಳು ಸ್ಪಂದಿಸ್ತಾ ಇರೋ ಕಾರಣದಿಂದ ನಾವು ಈ ತಿಂಗಳು ಇಪ್ಪತ್ತಾರನ ಇವತ್ತಿನಿಂದ ಮಾಡ್ತೀವಿ ಅಂತೇಳಿ ಕಳೆದ ಇಪ್ಪತ್ನಾಲ್ಕನೇ ತಾರೀಕು ನಾವು ಸರ್ಕಾರಕ್ಕೆ ನೋಟಿಸನ್ನು ಕೊಟ್ವಿ. ಆಗ ನಮಗೆ ಗೌರವ ಕೊಟ್ಟಂತಹ ಮಾನ್ಯ ಸಚಿವರು ಹತ್ತೊಂಬತ್ತನೇ ತಾರೀಕು ಸಭೆಯನ್ನು ಮಾಡಿದರು. ಆ ಸಭೆಯಲ್ಲಿ ಬಹಳ ಸಹಾನುಭೂತಿಯಿಂದ ಕೇಳಿದ್ದಾರೆ. ನಾನು ಅಲ್ಲಿ ಹೇಳಿ ನಾವು ಆಗ ಅವ್ರಿಗೆ ಸಭೆ ಮುಗಿದ ನಂತರ ಮಾನ್ಯ ಸಚಿವರನ್ನು ಭೇಟಿಯಾಗಿ ಕೇಳಿದೆ, ಸರ್ ನಾವು ಈ ಥರ ಹೋರಾಟ ಹಮ್ಮಿಕೊಂಡ್ಬಿಟ್ಟಿದ್ದೀವಿ, ತಾವು ದಯಮಾಡಿ ತಮ್ಮ ಕೈಲಿಂದ ಆಗುವಂಥವು ನೀವು ಮಾಡಿಕೊಡ್ರಿ, ಮೂರು ಬೇಡಿಕೆಗಳಾಗುವಂಥವು ಇದ್ದಾವೆ, ಅವುಗಳನ್ನ.
ಚೆನ್ನಮ್ಮ ಈ ತರ ಬೇರೆ ಬೇರೆ ಹೆಸರಿನಲ್ಲಿ ವಸತಿ ಸಹಿತ ಶಾಲೆಯ ಶಾಲೆಗಳು ನಡೀತಾ ಇವೆ.
ಇಲ್ಲಿ ಏನು ತಾರತಮ್ಯ ಆಗ್ತಾ ಇದೆ ಅಂದ್ರೆ, ನಮ್ಮ ಜೊತೆನೆ ಇದ್ದಂತ ಅಲ್ಪಸಂಖ್ಯಾತ ವಸತಿ ಶಾಲೆಗಳನ್ನ ಡೈರೆಕ್ಟರೇಟ್ ಅನ್ನ ರಚನೆ ಮಾಡಿ ಅಲ್ಲಿ ವಿಲೀನ ಮಾಡಿರ್ತಾರೆ. ಇದರಿಂದ ವಸ ಅಲ್ಪಸಂಖ್ಯಾತ ಶಿಕ್ಷಣ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವಂತಹ ಎಲ್ಲಾ ಶಿಕ್ಷಕರಿಗೆ ಎಲ್ಲಾ ಸರ್ಕಾರಿ ಸೌಲಭ್ಯಗಳನ್ನ ನೀಡ್ತಾ ಇದ್ದಾರೆ. ಆದ್ರೆ ಅದೇ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸುವಂತ ನಾವು ಮೊರಾರ್ಜಿ ದೇಸಾಯಿ ಕ್ರೈಸ್ ಅಂಡರ್ ಅಲ್ಲಿ ಇರುವಂತ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಕಾರ್ಯನಿರ್ವಹಿಸುವಂತಹ ಶಿಕ್ಷಕರಿಗಾಗ್ಲಿ ನೌಕರರಿಗಾಗ್ಲಿ ಸಂಬಳ ಒಂದು ಬಿಟ್ಟರೆ ಬೇರೆ ಯಾವುದೇ ಒಂದು ವಿಶೇಷವಾದ ಸೌಲಭ್ಯಗಳನ್ನ ಕೊಡ್ತಾ ಇಲ್ಲ. ಸೊ ಅದರಿಂದ ನಾವು ಬೇಸತ್ತಿದ್ದೇವೆ. ಹದಿಮೂರು ವರ್ಷದಿಂದ ಬಹಳ ಕಷ್ಟಪಟ್ಟಿದ್ದೇವೆ. ಎರಡ್ನೂರಕ್ಕಿಂತ ಹೆಚ್ಚು ನಮ್ಮ ನೌಕರರು ಮರಣ ಹೊಂದಿದ್ದಾರೆ. ಅವರಿಗೆ ಸರ್ಕಾರದಿಂದ ಏನೂ ಕೂಡ ಸಿಕ್ಕಿಲ್ಲ. ಈಗ ಇತ್ತೀಚೆಗೆ ನಮ್ಮ ಇಲಾಖೆಯಲ್ಲಿ ರಿಟೈರ್ಡ್ ಆದಂತ ಪ್ರಾಂಶುಪಾಲರುಗಳು ಬರೀ ತಿಂಗಳಿಗೆ ಎರಡೂವರೆ ಸಾವಿರಗಳಷ್ಟು ಪೆನ್ಷನ್ ಅನ್ನ ಮಾತ್ರ ಪಡೀತಾ ಇದ್ದಾರೆ ಎನ್ ಪಿ ಎಸ್ ನಿಂದ. ಇದು ನಮ್ಮ ಒಂದು ಅವರ ಒಂದು ಔಷಧಿ ವೆಚ್ಚ ಕೂಡ ಆಗಲ್ಲ. ಹಾಗಾಗಿ ಮತ್ತು ನಮಗೆ ಯಾವುದೇ ಒಂದು ಮೆಡಿಕಲ್ ಸೌಲಭ್ಯ ಕೂಡ ಇಲ್ಲ. ಇದರಿಂದ ನಮ್ಗೆ ಯಾವ್ದಾದ್ರು ಒಂದು ಮಾರಣಾಂತಿಕ ಕಾಯಿಲೆ ಆಯ್ತು ಅಥವಾ ನಮ್ಮ ಅವಲಂಬಿತ ಆ ನಮ್ಮ ಅವಲಂಬಿತರಿಗೆ ಏನಾದ್ರೂ ಒಂದು ಕಾಯಿಲೆ ಬಂತು ಅಂದ್ರೆ ಅದು ಕೂಡ ನಮ್ಮಲ್ಲಿ ಭರಿಸ್ಲಿಕ್ಕೆ ನಮ್ಮ ಹತ್ರ ಸಾಧ್ಯ ಆಗ್ತಿಲ್ಲ. ಹಾಗಾಗಿ ನಾವು ಬಹಳ ಬಹಳ ಕಷ್ಟಪಟ್ಟಿದ್ದೇವೆ. ಇಪ್ಪತ್ನಾಲ್ಕು ತಾಸು ಮಕ್ಕಳ ಜೊತೆ ಇರ್ತೇವೆ, ವಿಶೇಷ ತರಗತಿಗಳನ್ನ ಮಾಡ್ತೇವೆ. ಎಲ್ಲಾ ರೀತಿಯಿಂದ ಕಷ್ಟಪಟ್ಟು ನಾವು ಒಳ್ಳೆಯ ಒಂದು ರಿಸಲ್ಟ್ ಅನ್ನ ತಂದು ಕೊಟ್ಟಿದ್ದೇವೆ. ನೀವು ನೋಡಿರ್ಬೋದು, ಶಿಕ್ಷಣ ಇಲಾಖೆಗಿಂತ.
ವಸತಿ ಶಾಲಾ ನೌಕರರ ಸಂಘದ ಕಡೆಯಿಂದ ಇಲ್ಲೆಲ್ಲರೂ ಸೇರಿದ್ದಾರೆ. ಅವರ ಬೇಡಿಕೆ ಬಹಳ ನಿಖರವಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಪ್ರಾರಂಭವಾದ ಶಾಲೆಗಳನ್ನು ಬಹಳ ಕಷ್ಟ ಕಾಲದಲ್ಲಿ ಈ ಸಂಸ್ಥೆಗೆ ತಮ್ಮೆಲ್ಲ ಶಕ್ತಿಯನ್ನು ಕೊಟ್ಟು ಈ ಸಂಸ್ಥೆಯನ್ನು ಇಲ್ಲಿವರೆಗೆ ತಂದಿದ್ದಾರೆ. ಆದರೆ ಅವರ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ನಮ್ಮ ಅಧಿಕಾರಿ ವರ್ಗಗಳಿರ್ಬೋದು, ಸರ್ಕಾರಗಳಾಗಿರಬಹುದು, ಹೆಚ್ಚಿನ ರೀತಿಯಲ್ಲಿ ಆಸಕ್ತಿಯನ್ನು ವಹಿಸಿದ್ರೆ ಈ ಸಮಸ್ಯೆ ಎಂದೋ ಬಗೆಹರಿದು ಹೋಗ್ತಿತ್ತಂತಕ್ಕಂಥ ಭಾವನೆಯನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಕಾರಣ ಏನು ಅಂತಂದ್ರೆ, ಈ ಗೌರ್ಮೆಂಟ್ ಟೀಚರ್ಸ್ ರೀತಿಯಲ್ಲಿ ನೋಡಿದ್ರೆ ಎಲ್ಲಾ ಫೆಸಿಲಿಟಿಯನ್ನು ಅವ್ರಿಗೆ ಕೊಡೋದು ಇವ್ರಿಗೂ ಕೂಡ ಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ. ಇವರ ಬೇಡಿಕೆ ನ್ಯಾಯಬದ್ಧವಾಗಿದೆ. ತುಂಬಾ ವರ್ಷಗಳಿಂದ ಹೋರಾಡ್ತಾ ಇದ್ದಾರೆ. ಬಟ್ ಇವರ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ ಒಳ್ಳೆ ರೀತಿಯ ಶಿಕ್ಷಣ, ಗುಣಮಟ್ಟದ ಶಿಕ್ಷಣವನ್ನು ಇವರು ಒದಗಿಸ್ತಾ ಇದ್ದಾರೆ. ಆದ್ರೂ ಕೂಡ ಇವರ ಬೇಡಿಕೆ ಈಡೇರದೆ ಈಡೇರದೆ ಇರ್ತಕ್ಕಂಥದ್ದು ಬಹಳ ವಿಷಾದದ ಸಂಗತಿ. ಹೀಗಾಗಿ ಸನ್ಮಾನ್ಯ ಸಚಿವರಾಗಿರ್ತಕ್ಕಂಥ ಮಹದೇವಪ್ಪ ಸಾಹೇಬರಲ್ಲಿ ಈ ವಿಚಾರವನ್ನು ನನ್ನ ಗಮನಕ್ಕೆ ತಂದಿದ್ದಾರೆ. ಆ, ಈ ಅಸೋಸಿಯೇಷನ್ನಿನ ಅಧ್ಯಕ್ಷರುಗಳು ಜಿಲ್ಲಾವಾರು ನಮ್ಮ ವಿಶೇಷವಾಗಿ ನಾನು ಕಲ್ಯಾಣ ಕರ್ನಾಟಕದಲ್ಲಿ ಪ್ರವಾಸ ಮಾಡುವಾಗ ಅಲ್ಲಿಯ ಪದಾಧಿಕಾರಿಗಳೆಲ್ಲರೂ ಈ ವಿಚಾರವನ್ನು ಗಮನಕ್ಕೆ ತಂದಿದ್ದಾರೆ. ನಾನು ಕೂಡ ಅದನ್ನ ಮಾನ್ಯ ಸಚಿವರಿಗೆ ಒತ್ತಾಯಿಸಿ ಆ ಬೇಡಿಕೆಯನ್ನು ಈಡೇರಿಸುವಂತೆ ನಾನು ಒತ್ತಡವನ್ನು ಹಾಕ್ತೇನೆ ಮಾತನ್ನು ಹೇಳ್ತೇನೆ. ಧನ್ಯವಾದ.
ನಾನು ಕ್ರೈಸ್ತ ನೌಕರರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಸರ್. ನಾನು ಕ್ರೈಸ್ ಅನ್ನೋದು ಸಮಾಜದಲ್ಲಿ ನಿರ್ಲಕ್ಷ್ಯಕ್ಕೊಳಗಾಗಿರುವಂಥ ಅತ್ಯಂತ ಹಿಂದುಳಿದ ಸಮಾಜದ ಕೆಳಸ್ತರದ ಮಕ್ಕಳಿಗೆ ಶಿಕ್ಷಣವನ್ನು ಕೊಡೋದಕ್ಕೆ ಘನ ಸರ್ಕಾರ ಬಹಳ ಉದಾತ್ತವಾದಂಥ ಒಂದು ಭವಿಷ್ಯದ ಚಿಂತನೆಗಳನ್ನ ಇಟ್ಟುಕೊಂಡು ಆರಂಭ ಆಗಿರುವಂಥ ಸಂಸ್ಥೆ ಸರ್. ಆ ಸಂಸ್ಥೆಯ ಸಮಾಜದ ಕೆಳಸ್ತರದ ಮಕ್ಕಳನ್ನ ಮೇಲಕ್ಕೆತ್ತೋ ಕೆಲಸವನ್ನ, ಅವ್ರಿಗೆ ಮಾರ್ಗದರ್ಶನ ಮಾಡೋ ಕೆಲಸವನ್ನ ನಮ್ಮೆಲ್ಲ ಶಿಕ್ಷಕ ಬಂಧುಗಳು, ನಮ್ಮೆಲ್ಲ ಕ್ರೈಸ್ ಕಾಯಂ ನೌಕರ ಬಂಧುಗಳು ಆ ಒಂದು ಜವಾಬ್ದಾರಿನ ವಹಿಸ್ಕೊಂಡಿದ್ದೀವಿ ಸರ್. ನಾವು ನಮ್ಮ ಈ ಹೋರಾಟ ಸರ್ಕಾರದ ವಿರುದ್ಧ ಇಲ್ಲ ಸರ್. ನಾವು ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಮಾನ್ಯ ಸರ್ಕಾರದಲ್ಲಿ ಮನವಿ ಮಾಡೋದಕ್ಕೋಸ್ಕರ ಈ ಒಂದು ಮುಷ್ಕರವನ್ನ, ಹೋರಾಟವನ್ನ ನಾವು ಹಮ್ಮಿಕೊಂಡಿದ್ದೀವಿ ಸರ್. ನಮ್ಮೆಲ್ಲ ನೌಕರರ ಬಂಧುಗಳ ಹೋರಾಟದ ಜೊತೆ ನಮ್ಮ ಒಕ್ಕೂಟ ನಿಂತಿದೆ ಸರ್. ಈ ಹೋರಾಟ ಇಷ್ಟಕ್ಕೆ ನಿಲ್ಲುತ್ತೆ ಅಂತ ಭಾವಿಸಬಾರ್ದು ಸರ್. ಈ ಒಂದು ಕೆಳಸ್ತರದ ಮಕ್ಕಳ ಶಿಕ್ಷಣಕ್ಕೆ ಕಟಿಬದ್ಧರಾಗಿರುವಂಥ ಶಿ ನೌಕರರುಗಳ ಮೇಲೆ ಯಾಕೆ ಸರ್ ತಾರತಮ್ಯ? ಅವರ ಒಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಇಲಾಖೆಯ ಉನ್ನತ ಅಧಿಕಾರಿಗಳಿಗೆ ತಾವು ತಿಳಿಸಿ ನಮಗೆ ಸಹಾಯ ಮಾಡಬೇಕು ಅಂತ ನಿಮ್ಮ ಹತ್ರ ನಾನು ವಿನಂತಿಸ್ತಿದ್ದೀನಿ.